ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada Vlog. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. ನಾನು ಲಾಸ್ಟ್ ವೀಡಿಯೋಲ್ಲಿ ಹೇಳಿದ್ದೆ, ನನಗೆ ಗೂಗಲ್ ಆ್ಯಡ್ಸೆನ್ಸ್ ಬಂದಿದೆ. ಇದನ್ನು 4000 Watch Hour ಕಂಪ್ಲೀಟ್ ಮಾಡಿ 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿ ಬಂದಿರೋದು. ಒಂದು ವಿಡಿಯೋ ವೈರಲ್ ಆಗದಿರ ನಂದು ಒಂದು ವಿಡಿಯೋ ವೈರಲ್ ಆಗದಿರ ನಾನು ಹೆಂಗೆ ಇದು ಗೂಗಲ್ ಪಿನ್ನ ಆ್ಯಡ್ಸೆನ್ಸ್ನ ನಾನು ಪಡ್ಕೊಂಡೆ ಅಂತ ಹೇಳ್ತೀನಿ. 4000 ವಾಚ್ ಅವರ್ಸ್ನ ನಾನು ಹೇಗೆ ಕಂಪ್ಲೀಟ್ ಮಾಡಿದೆ, 1000 ಸಬ್ಸ್ಕ್ರೈಬರ್ಸ್ ಕೂಡ ಹೇಗೆ ಆಯಿತು ಅಂತ ನಾನು ನಿಮ್ಮ ಹತ್ರ ಹೇಳ್ತೀನಿ ಅಂತ ಲಾಸ್ಟ್ ವೀಡಿಯೋಲಿ ನಾನು ಹೇಳ್ಕೊಂಡಿದ್ದೆ. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ್ಲಿಂದ ವೀಡಿಯೋಸು ಹಾಕ್ತಾನೆ ಇದ್ದೆ. ಒಂದು ವೀಕ್ಲಿ ಒಂದು 2-3 ವೀಡಿಯೋಸ್ ಆದರೂ ನಾನು ಹಾಕ್ತಾ ಇದ್ದೆ, ಆಯಿತಾ. ಅದು ಓಕೆ ಅಂತಂದರೆ 150, 200, 250, 300 ಈ ಥರ ಹೋಗ್ತಾ ಇತ್ತು. 400, 450 ಆ ಥರ ಹೋಗ್ತಾ ಇತ್ತು. ನಂದು ಒಂದು ಎರಡು ವೀಡಿಯೋಸ್, ಒಂದು 2-3 ವೀಡಿಯೋಸ್ ಮಾತ್ರ ಒಂದು 2.3K, 3K ಆ ಥರ, ಅಂದರೆ 3000 ಜನ, 2000 ಜನ, 1000 ಜನ ಈ ಥರ ನೋಡಿದ್ದಾರೆ. ಅದು ಯಾವ ವೀಡಿಯೋ ಅಂತ ನಾನು ಇಲ್ಲಿ ಆದರೆ ಹಾಕ್ತೀನಿ ನೋಡಿ. ಅದೊಂದೆರಡು ವೀಡಿಯೋಸ್ ನಾನು ಹಾಕಿದೆ. ಅದ್ರ ಬಗ್ಗೆನೇ ಇವಾಗ ನಾವು ಯಾವುದಾದ್ರೂ ಒಂದು ವೀಡಿಯೋ, ಒಂದು ಕಂಟೆಂಟ್ ಅಂತ ಇಟ್ಕೊತೀವಲ್ಲ, ಏನೇ ಒಂದು ಫುಡ್ ಆಗಿರಲಿ, ಟ್ರಾವೆಲ್ ಆಗಿರಲಿ, ಕುಕಿಂಗ್ ಆಗಿರಲಿ, ಯಾವುದೇ ಒಂದ್ರ ಬಗ್ಗೆ ನಾವು ಕಂಟೆಂಟ್ನ ತೊಗೊಂಡು ವೀಡಿಯೋ ಮಾಡಬೇಕು ಅಂತ ಮಾಡಿರ್ತೀವಲ್ಲ, ಅದೇನಾದರೂ ಅದರಲ್ಲಿ ಇವಾಗ ನಾವು 2-3 ಥರ ಮಾಡಿರ್ತೀವಿ, ಓಕೆನಾ. ಇವಾಗ ನಾನು ಡೈಲಿ ಡೈಲಿ ವ್ಲಾಗ್ದು ಮಾಡ್ತಾಯಿದ್ದೆ, ಪೂಜಾ ವ್ಲಾಗ್ ಮಾಡ್ತಾಯಿದ್ದೆ, ಪೂಜೆ ಮಾಡಿರೋದು ಆ ಥರದ್ದು ಮಾಡ್ತಾಯಿದ್ದೆ, ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗಿರೋದು ಆ ವಿಡಿಯೋಸ್ ಕೂಡ ಹಾಕ್ತಾಯಿದ್ದೆ ನಾನು. ಹಾಗೆಯೇ ನಾನು ನನ್ನ ಸ್ಕ್ಯಾನಿಂಗ್, ಬೇಬಿ ಬಾಯ್ ಬಗ್ಗೆ ನಾನು ಸ್ಕ್ಯಾನಿಂಗ್ನ ವೀಡಿಯೋಸ್ ಮಾಡಿ ಹಾಕಿದ್ದೆ. ಅಂದರೆ ನನ್ನ ಬೇಬಿ, ನನ್ನ ಪ್ರೆಗ್ನೆನ್ಸಿಯಲ್ಲಿ ನಾನು ಸ್ಕ್ಯಾನಿಂಗ್ ಮಾಡಿರೋದನ್ನು ಕೂಡ ಅದರದ್ದು ಕೂಡ ಒಂದು ವ್ಲಾಗ್ ಮಾಡಿ ಹಾಕಿದ್ದೆ. ಅದಷ್ಟು ವೀಡಿಯೋಸಲ್ಲಿ ನಂದು ಓಡಿರೋ ವೀಡಿಯೋಸು ಅಂದರೆ ಒಂದು ಸ್ವಲ್ಪ ಆದರೂ ರನ್ ಆಗಿರೋ ವೀಡಿಯೋಸ್ ಅಂತಂದರೆ ಸ್ಕ್ಯಾನಿಂಗ್ ವಿಡಿಯೋ, ಬೇಬಿ ಬಾಯ್ದು ಸ್ಕ್ಯಾನಿಂಗ್ ವಿಡಿಯೋ, ಓಕೆನಾ. ಅದ್ರ ಬಗ್ಗೆನೇ ಇವಾಗ ನಾವು ಮಾಡ್ತಾ ಹೋದರೆ ಅದೊಂದು ಸ್ವಲ್ಪ ನಮಗೆ ರನ್ ಆಗತ್ತೆ ಅಂತ ಅನ್ಕೊತೀನಿ. ಬಟ್ ನನಗೆ ಅದ್ರ ಬಗ್ಗೆ ಮಾಡೋಕ್ಕೆ ಇಷ್ಟ ಇರಲಿಲ್ಲ, ನನಗೆ ಎಷ್ಟು ಬೇಕೋ ಅಷ್ಟೇ ಮಾಡಿದ್ದೆ ನಾನು. ಬಟ್ ಅದು ಕ್ಲಾರಿಟಿ ಇಲ್ಲ, ಇನ್ನೂ ವೀಡಿಯೋ ಮಾಡಿ ಅಂತ ಕೂಡ ಕಮೆಂಟ್ ಬಂದಿತ್ತು ನನಗೆ. ಆ ವೀಡಿಯೋಸ್ಗೆ ನಾನು ಹಾಕಕ್ಕೆ ಹೋಗಿರಲಿಲ್ಲ. ನೋಡೋಣ, ಇವಾಗ ನೆಕ್ಸ್ಟ್ ಏನಾದರೂ ನನಗೆ ಮಾಡಬೇಕು ಅಂತ ಅನಿಸಿದ್ರೆ ನಾನು ಅದ್ರ ಬಗ್ಗೆ ವೀಡಿಯೋಸ್ನ ಮಾಡಿ ಹಾಕ್ತೀನಿ. ಇವಾಗ ನೀವು ಅಷ್ಟೇ, ನೀವೇನಾದರೂ ಒಂದು 8-10 ವೀಡಿಯೋಸ್ ಹಾಕಿದರೆ ಅದರಲ್ಲಿ ಜಾಸ್ತಿ ವೀಡಿಯೋಸ್ ಯಾವುದು ಓಡಿದೆ, ಯಾವುದು ರನ್ ಆಗಿದೆ ಅಂತ ನೋಡಿಬಿಟ್ಟು ಅದೇ ಟಾಪಿಕ್ ಮೇಲೆ ನೀವು ವೀಡಿಯೋಸ್ ಮಾಡಬೇಕಾಗತ್ತೆ. ಗೂಗಲ್ ಆ್ಯಡ್ಸೆನ್ಸ್ ಅಂದರೆ 4000 Watch Hour ಮಾಡಿದ ಮೇಲೂ ಕೆಲವೊಬ್ಬರಿಗೆ ಬರಲ್ಲ, ಒಂದು 2 ಸಲ 3 ಸಲ 4 ಸಲ ಎಲ್ಲ ಅಪ್ಲೈ ಮಾಡಿದವರಿದ್ದಾರೆ, ಬರ್ತಾ ಇಲ್ಲ. ಕೆಲವೊಬ್ರು ಮನೇಲಿ ಅವರೇ ಮಾಡ್ಕೋತಾರೆ, ಇಲ್ಲಾಂದರೆ ಬೇರೆಯವ್ರ ಹತ್ರ ಫ್ರೀಯಾಗೆಲ್ಲ ಮಾಡ್ಕೊಡ್ತಾರೆ ಅಂತೆಲ್ಲ ಮಾಡ್ಕೋತಾರೆ. ಒಬ್ಬೊಬ್ರಿಗೆ ಬರ್ತಾ ಇದೆ, ಒಬ್ಬೊಬ್ರಿಗೆ ಬರ್ತಾ ಇಲ್ಲ. ನಾನು ಭರತ್ ಹತ್ರ ಅಪ್ಲೈ ಮಾಡಿಸಿರೋದು ಇದನ್ನು. ನೀವು ಅಷ್ಟೇ, ನಿಮ್ಗೇನಾದರೂ 4000 Watch Hour ಕಂಪ್ಲೀಟ್ ಆಗಿದೆ ಅಂತ ಅಂದರೆ ನೀವು ಭರತನ ಹತ್ರ ಮಾಡಿಸ್ಕೊಳ್ಳಿ. ಒಂದು ಸ್ವಲ್ಪ ಚಾರ್ಜ್ ತೊಗೋತಾನೆ, that's okay. ಇವಾಗ ನಾವೆಲ್ಲೂ ಒಂದು ಆಚೆ ಹೋದರೆ ಎಲ್ಲೂ ಒಂದು ಫ್ರೀಯಾಗಿ ಯಾವುದು ಬರಲ್ಲ, ಹೌದಾ? ಅವನು ಕೂಡ ಒಂದು ಸ್ಟೂಡೆಂಟು, ಅವ್ನ ಫ್ಯೂಚರ್ಗೂ ಕೂಡ ಬೇಕಾಗತ್ತೆ. ಮತ್ತು ಯಾವಾಗಲೂ ಕೂಡ ಅಷ್ಟೇ, ನಾವು ಅವರು ನೋಡ್ಕೊತಾರೆ. ನಮಗೇನು ಡೀಟೇಲ್ ಏನು ಬೇಕು, ಪರ್ಸ್ನಲ್ ಡೀಟೇಲ್ಸ್ ಏನು ಬೇಕು ಅದನ್ನು ಅವನು ಕೇಳ್ತಾನೆ, ನಾವು ಹೇಳಿದ್ರೆ ಆಯಿತು. ಇಲ್ಲ ನಮಗೆ ಏನಾದರೂ ಡೌಟ್ ಇದೆ ಅಂತಂದರೆ, ಇಲ್ಲ ಚಾನಲ್ ಬಗ್ಗೆ, ಇವಾಗ ನನ್ನ ಚಾನಲ್ ಬಗ್ಗೆ ನನಗೇನೋ ಒಂದು ಪ್ರಾಬ್ಲಮ್ ಆಯಿತು, ನನ್ನ ಚಾನಲ್ ಯಾವಾಗ ಸ್ಟಾರ್ಟ್ ಮಾಡಿದೆ ಅಂತಲೇ ಗೊತ್ತಿರಲಿಲ್ಲ ನನಗೆ. ಆವಾಗ ನಾನು ಭರತ್ ಹತ್ರನೇ ಕೇಳಿದ್ದು ಫಸ್ಟ್, ಒಂದು 6 ಮಂತ್ಸ್ ಬ್ಯಾಕ್ ನಾನು ಕೇಳಿದ್ದು. ಓಕೆ ಭರತ್, ನನಗಿದು 1 ಇಯರ್ ಯಾವಾಗ ಆಯಿತು ಅಂತ ಗೊತ್ತಾಗ್ತಾ ಇಲ್ಲ, ಸ್ವಲ್ಪ ಹೇಳು ಅಂತಂದ್ರೆಲ್ಲ ಅವನ್ನೆಲ್ಲ ಕರೆಕ್ಟಾಗಿ ಹೇಳ್ಕೊಟ್ಟಿದ್ದಾನೆ. ನಿಮ್ಮ ಚಾನಲ್ ಬಗ್ಗೆ ಏನಾದರೂ ನಿಮಗೆ ಡೌಟ್ ಇದ್ದರೆ, ಇಲ್ಲ ಅಂತಂದರೆ ವೀಡಿಯೋಸ್ ಬಗ್ಗೆ ಡೌಟ್ ಇದ್ದರೆ ಅವನನ್ನು ಫಾಲೋ ಮಾಡಿ, ಅವನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಎಲ್ಲ ವೀಡಿಯೋಸ್ನ ನೋಡಿ ಗೊತ್ತಾಗುತ್ತೆ. ಹೊಸ ಯೂಟ್ಯೂಬರ್ಸು ಕೂಡ ತುಂಬಾ ಹೆಲ್ಪ್ಫುಲ್ ಆಗಿದೆ ಅವ್ನ ವೀಡಿಯೋಸ್ ಎಲ್ಲ. ನೀವು ನೋಡಿ ಗೊತ್ತಾಗುತ್ತೆ. ಅವ್ರ ಚಾನಲ್ನ ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ, ಓಕೆನಾ? ಭರತ್ ಟೆಕ್ ವಿತ್ ಭರತ್ ಅಂತೇನೋ ಇದೆ ಅವ್ರ ಚಾನಲ್ ಹೆಸರು. ಆಮೇಲೆ 4000 Watch Hour ನಾನು ಹೇಗೆ ಕಂಪ್ಲೀಟ್ ಮಾಡಿದೆ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ನಾನು ವೀಡಿಯೋಸು ವೀಕ್ಲಿ ಒಂದು 2-3 ವೀಡಿಯೋಸ್ ಆದರೂ ಹಾಕ್ತಾ ಇದ್ದೆ ನಾನು. ಅದೆಷ್ಟು ಬೇಕೋ ಅಷ್ಟೇ. ಅಂದರೆ ನಮ್ಮ ಸರೌಂಡಿಂಗಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟೇ ಜನ ನೋಡ್ತಾ ಇದ್ರು, ಇಂಟ್ರೆಸ್ಟ್ ಇದ್ದವ್ರು ನೋಡ್ತಾ ಇದ್ರು, ಕೆಲವೊಬ್ರು ಸ್ಕಿಪ್ ಮಾಡಿ, ಕೆಲವೊಬ್ರು ಹಂಗೆ ನೋಡ್ತಾ ಇದ್ರು, ಕೆಲವೊಬ್ರು ನೋಡಿದ್ದೀನಿ ಅಂತೆಲ್ಲ ಸುಳ್ಳು ಹೇಳ್ತಾ ಇದ್ರು. ಆವಾಗ ವಾಚ್ ಅವರ್ ನಂದು ಓಡ್ತಾ ಇರಲಿಲ್ಲ. ಒಂದು ದಿನಕ್ಕೆ 1 ಅವರ್ 2 ಅವರ್ ಅಷ್ಟೇ ಓಡ್ತಾ ಇತ್ತು. 1 ಅವರ್ 2 ಅವರ್ ಎಲ್ಲ ಓಡಿದ್ರೆ ಅದು ಏನು ಯೂಸೇ ಇಲ್ಲ, ನಿಜ ಹೇಳ್ತೀನಿ, ಏನು ಯೂಸೇ ಇಲ್ಲ ಅದು. ಅದಕ್ಕೇನೆ ನಾನು ಏನು ಮಾಡಿದೆ ಅಂದರೆ ಲೈವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಲೈವ್ ಮಾಡಿದ್ರೆ ಒಂದು 10 ಅವರ್, 15 ಅವರ್, 20 ಅವರ್ಸ್ ಎಲ್ಲ ಬರುತ್ತೆ. ಹಾಗೂ ಆಗಿಲ್ಲ. ಇವಾಗ ಕೆಲವೊಬ್ಬರಿಗೆ ಮಕ್ಕಳಿರುತ್ತೆ, ಓಕೆನಾ, ಚಿಕ್ಕ ಮಕ್ಕಳಿರುತ್ತೆ, ನನಗೂ ಇದೆ. ಸೊ ನನಗೆ ಅದು ಗೊತ್ತಿದೆ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಚಿಕ್ಕ ಮಕ್ಕಳಿದ್ರೆ ವೀಡಿಯೋಸ್ ಮಾಡೋಕ್ಕಾಗಲ್ಲ, ಲೈವ್ ಮಾಡೋಕ್ಕಾಗಲ್ಲ, ಆವಾಗ ವೀಡಿಯೋಸು ಓಡಿರಲ್ಲ, ಕಷ್ಟಪಟ್ಟು ಮಾಡಿರೋ ವೀಡಿಯೋಸ್ ಕೂಡ ರನ್ ಆಗಿರಲ್ಲ. ಬಟ್ ನಮಗೆ ಅರ್ನಿಂಗ್ಕಿನ್ನ ಯೂಟ್ಯೂಬ್ದೊಂದು ಕಂಡೀಷನ್ಸ್ ಇದೆ ಅಲ್ಲ, 1 ಇಯರಲ್ಲಿ 1000 ಸಬ್ಸ್ಕ್ರೈಬರ್ಸ್ ಮತ್ತು 4000 Watch Hour ಆಗಬೇಕು ಅಂತ ಅಂದ್ಬಿಟ್ಟು ಅದು ನಮಗೆ ರೀಚ್ ಆಗಬೇಕಾಗಿರತ್ತೆ. ಅದಕ್ಕೆ ನಾನು ಏನು ಮಾಡಬೇಕು ಅಂತ ಹೇಳ್ತೀನಿ. ನಿಮ್ಮ ವೀಡಿಯೋ ಏನಾದರೂ ರನ್ ಆಗಿಲ್ಲ ಅಂತ ಅಂದರೆ ನೀವು ಲೈವ್ನ ಸ್ಟಾರ್ಟ್ ಮಾಡಲೇಬೇಕಾಗುತ್ತೆ. ನೀವು ಲೈವ್ ಸ್ಟಾರ್ಟ್ ಮಾಡೋದು ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಲೈವ್ ಸ್ಟಾರ್ಟ್ ಮಾಡಿ, ಓಕೆ, ನಿಮಗೆ ಫೇಸ್ ಲೈವ್ ಮಾಡೋಕ್ಕಾಗಲ್ಲ ಅಂತ ಅಂದರೆ ನೀವು ಹೈಡ್ ಆಗಿಟ್ಬಿಟ್ಟು ನೀವು ಲೈವ್ನ ಮಾಡ್ಬೋದು. ನಿಮ್ಗೆ ಯಾವ ಫೋಟೋಸ್ ಬೇಕೋ ಅದನ್ನು ಕೂಡ ಆ್ಯಡ್ ಮಾಡ್ಬೋದು ಅದರಲ್ಲಿ. ಹಾಗೂ ನಿಮಗೆ ಆಗ್ತಾ ಇಲ್ಲ, ಅದರಿಂದ ನಿಮಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅಂದರೆ ನೀವು ಮ್ಯೂಟ್ ಲೈವ್ ಕೂಡ ಹಾಕ್ಬೋದು. ನೀವು ಫೇಸ್ ಲೈವ್ ಮಾಡಿದ್ರೆ ಒಂದು ಓಕೆ, ಇವತ್ತು ಮಾಡಿದೆ ನಾನು, ಯಾರೂ ಬಂದಿಲ್ಲ, ನಾಳೆ ನೆಕ್ಸ್ಟ್ ಡೇನು ಮಾಡಿದ್ರಿ, ಯಾರೂ ಬಂದಿಲ್ಲ, ಯಾರೂ ಜಾಯ್ನ್ ಆಗಿಲ್ಲ, ಅವರ್ಸ್ ಕೂಡ ಬಂದಿಲ್ಲ ಅಂತ ಅಂದರೆ ನೀವೇನು ಮಾಡಬೇಕು ಅಂತ ಅಂದರೆ ಒಂದು ವೀಕ್ ಆದರೂ ವೇಟ್ ಮಾಡಬೇಕು. ಒಂದೇ ಟೈಮಿಂಗ್ ಇಟ್ಕೋಬೇಕು. ಇವತ್ತು 8 ಗಂಟೆಗೆ ನಾನು ಲೈವ್ ಮಾಡ್ತಾ ಇದ್ದೀನಿ ಅಂತಂದರೆ ನೀವು ನಾಳೆನೂ 8 ಗಂಟೆ, ನಾಡಿದ್ದು 8 ಗಂಟೆ, ಆಚೆ ನಾಡಿದ್ದು ಕೂಡ 8 ಗಂಟೆಗೆ ನೀವು ಲೈವ್ ಸ್ಟಾರ್ಟ್ ಮಾಡಬೇಕಾಗತ್ತೆ. ಆವಾಗ ಒಂದು ಜನ ನೋಡಿ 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 ಜಾಯ್ನ್ ಆಗಕ್ಕೆ ಶುರು ಮಾಡ್ತಾರೆ, ಆಯಿತಾ? ಅದು ಆಗ್ತಾ ಇಲ್ಲ ನಿಮ್ಮ ಹತ್ರ ಅಂದರೆ, ನಾನು ಮಾತಾಡೋಕೆ ಆಗ್ತಾ ಇಲ್ಲ, ಮಗು ಇದ್ಬಿಟ್ಟು ಮಗು ಸೌಂಡ್ ಬರ್ತಾ ಇದೆ, ಬೇಡ, ರಿಸ್ಕ್ ಬೇಡ ಅಂತ ಏನಾದರೂ ನಿಮಗೆ ಅನಿಸಿದ್ರೆ ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಮನೇಲಿ ಇವಾಗ ಇರ್ತಾರಲ್ಲ, ಇವಾಗ ನಾವು ಲೇಡೀಸ್ ಅಂತಂದರೆ ನಮಗೆ ಅತ್ತೆ ಮೊಬೈಲ್ ಸಿಕ್ಕಿರತ್ತೆ, ಮಾವನ ಮೊಬೈಲ್ ಸಿಕ್ಕಿರತ್ತೆ, ಮೈದ್ನ ಆ ಥರ ಯಾರಾದರೂ ಇದ್ದಿರ್ತಾರಲ್ಲ ಹಸ್ಬೆಂಡು, ಅವ್ರದ್ದು ಮೊಬೈಲ್ ಸಿಗತ್ತೆ. ನೀವು ಲೈವ್ನ ಆನ್ ಮಾಡಿಬಿಟ್ಟು ಮ್ಯೂಟಿಗೆ ಹಾಕಿ, ಮ್ಯೂಟಿಗೆ ಹಾಕಿ ಅದೇ ಅವ್ರ ಮೊಬೈಲಲ್ಲೆಲ್ಲ ನೀವು ಸ್ವಲ್ಪ ಜಾಯಿನ್ ಆಗಬೇಕಾಗುತ್ತೆ. ಜಾಯಿನ್ 1 ಅವರ್, ಒಂದು ಡೇ ಒಂದು ಹಾಫ್ ಆನ್ ಅವರ್ ಜಾಯಿನ್ ಆಗಿ ನೋಡಿ, ಆಮೇಲೆ ನೆಕ್ಸ್ಟ್ ಡೇ 1 ಅವರ್ ಜಾಯಿನ್ ಆಗಿ. ಇಲ್ಲ ಅಂತಂದರೆ ನಿಮ್ಮದೇ ಒಂದೆರಡು ಮೊಬೈಲ್ ಇಟ್ಕೊಂಡಿರಿ. ನಾನು ಮಾಡ್ಕೊಂಡಿರೋದು ಹಾಗೆ. ನಿಜವಾಗ್ಲೂ ನನ್ನ ವೀಡಿಯೋಸ್ ನಾನು ಒಂದು 5-6 ತಿಂಗಳು ಕರೆಕ್ಟಾಗಿ ಹಾಕೋಕ್ಕಾಯಿತು, ಆಮೇಲೆ ನನ್ನ ಹತ್ರ ವೀಡಿಯೋಸ್ ಹಾಕೋಕ್ಕಾಗಿಲ್ಲ. ಮಗು ಚಿಕ್ಕವರಿದ್ದ, ಪಾಪು ಇದ್ದವಾಗ, ಪಾಪು ಚಿಕ್ಕದಿರುವಾಗ ಒಂದು 6 ಮಂತ್ಸ್ ತನಕ, ಒಂದು 6-7 ಮಂತ್ಸ್ ತನಕ ನಾವು ಮಾಡ್ಕೋಬೋದು, ತೊಂದರೆ ಇಲ್ಲ. ಬಟ್ ಅದು ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ, ಅಂಬೆಗಾಲ ಸ್ಟಾರ್ಟ್ ಮಾಡಿದ್ಮೇಲೆ ಆಗಲ್ಲ. ಅದಕ್ಕೆ ಫುಡ್ ರುಟೀನ್ ಇರುತ್ತೆ, ಈ ಟೈಮಿಗೆ ತಿನ್ನಿಸ್ಬೇಕು, ಹಾಲು ಕುಡಿಸ್ಬೇಕು, ಅದು ಇದು ಅಂತೆಲ್ಲ ಇರುತ್ತೆ. ಆ ಮಧ್ಯದಲ್ಲಿ ನೀವು ಲೈವ್ನ ಮಾಡೋಕ್ಕೆ ಕಂಟಿನ್ಯೂ ಮಾಡೋಕ್ಕೆಲ್ಲ ಆಗಲ್ಲ. ಆವಾಗ ನೀವೇನು ಮಾಡಬೇಕು ಅಂತಂದರೆ, ನೋಡಿ ನಾನು ಕರೆಕ್ಟ್ ಇದೆರಡು ಮೊಬೈಲ್ನ ಇಟ್ಕೊಂಡಿದ್ದೀನಿ. ಇದು ಒಂದು ನಂದು ಹಳೆ ಮೊಬೈಲ್, ಇದು ನಮ್ಮ ಮಾವನ ಮೊಬೈಲು, ಮಾವನ ಮೊಬೈಲ್ ಹಳೆ ಮೊಬೈಲ್ ಇದು. ಸೊ ನಾನು ನಮ್ಮ ಅತ್ತೆ ಹತ್ರ ಇಸ್ಕೊಂಡಿರೋ ಮೊಬೈಲ್ ಅದು. ಈ ಮೊಬೈಲ್, ಈ ಮೊಬೈಲ್, ಎರಡು ಮೊಬೈಲಿಂದ ಜಾಯ್ನ್ ಆಗ್ತಾ ಇದೆ. ಮತ್ತು ಟಿವಿಯಿಂದ ಕೂಡ ಜಾಯ್ನ್ ಆಗ್ತಾ ಇದೆ. ಎರಡು ಮೊಬೈಲಿಂದ ಜಾಯ್ನ್ ಆಗ್ತಾ ಇದೆ. ಲೈವ್ನ ಮ್ಯೂಟಿಗೆ ಹಾಕ್ಬಿಟ್ಟು ನಾನು ಇದೆರಡು ಮೊಬೈಲಿಂದ ಜಾಯ್ನ್ ಆಗ್ತಾ ಇದೆ ಹಾಗೂ ಟಿವಿಯಿಂದ ಜಾಯ್ನ್ ಆಗ್ತಾ ಇದೆ. 1 ಅವರ್ ಮಾಡಿದರೆ ನನಗೆ ಒಂದು 1 ಅವರ್ ನಾನು ಲೈವ್ ಮಾಡಿದರೆ ನನಗೆ ಒಂದು 7 ಅವರ್ಸ್ 8 ಅವರ್ಸ್ ಈ ಥರ ಸಿಗ್ತಾಯಿತ್ತು. ಒಂದು 2 ಅವರ್ ಮಾಡಿದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಸಿಗ್ತಾಯಿತ್ತು ನನಗೆ. ಲೈವ್ದು ವ್ಯೂಸ್ ಕೂಡ ಸಿಗ್ತಾಯಿತ್ತು. ಬಟ್ ನಾನು ಫೇಸ್ ಲೈವ್ ಮಾಡ್ತಾ ಇರಲಿಲ್ಲಲ್ಲ, ಹಾಗಾಗಿ ಜನ ಬಂದು ಜಸ್ಟ್ ಹೀಗೆ ನೋಡಿ ಹೋಗ್ತಾಯಿದ್ರು ಅಷ್ಟೇ. ಜಾಯ್ನ್ ಆಗೇ ಇರ್ತಾ ಇರಲಿಲ್ಲ, ಆನ್ ಮಾಡೇ ಇರ್ತಾ ಇರಲಿಲ್ಲ. ಅದಕ್ಕೆ ನಾನು ಒಂದೆರಡು ಮೂರು ಮೊಬೈಲಿಂದ, ಒಂದೆರಡು ಮೂರು ಚಾನಲಿಂದ ನಾವು ಅಕೌಂಟಿಂದ ಜಾಯ್ನ್ ಆದರೆ, ಆ ಲೈವ್ನ ಜಾಯ್ನ್ ಆದರೆ ನಮಗೆ ವಾಚ್ ಅವರ್ ಸಿಗತ್ತೆ. ಮನೇಲಿ ಯಾರ ಮೊಬೈಲ್ ಆದರೂ ಇದ್ದೇ ಇರುತ್ತಲ್ಲ ಒಂದೆರಡು ಮೊಬೈಲ್, ಇಲ್ಲ ಅಂದರೆ ನೀವು ಒಂದೆರಡು ಹಳೆ ಮೊಬೈಲ್, ನಿಮ್ಮದೇ ಮೊಬೈಲ್, ಆ ಥರ ಮೊಬೈಲ್ ಇರುತ್ತಲ್ಲ, ಅದರಿಂದ ಜಾಯ್ನ್ ಆಗ್ಬೋದು. ಹಾಗೆ ಯಾರಾದರೂ ಇವಾಗ ನೀವು ಬರೀ ಲೈವಲ್ಲಿ ಜಾಯ್ನ್ ಆಗೋದಷ್ಟೇ ಅಲ್ಲ, ಇವಾಗ ಈ ಮೊಬೈಲಲ್ಲಿ ನಾನು ಬರೀ ಲೈವ್ ಜಾಯ್ನ್ ಆಗ್ತೀನಿ ಅಲ್ವಾ, ಅಷ್ಟೇ ಅಲ್ಲ, ಲೈವ್ ಮುಗ್ದ ಮೇಲೆ ಆ ಲೈವ್ನ ಸೇವ್ ಮಾಡಿರ್ತೀವಲ್ಲ, ಆ ಸೇವ್ ಮಾಡಿರೋದನ್ನು ಕೂಡ ನಾವು ಇದರಲ್ಲಿ ಇವಾಗ ನಾನು 2 ಅವರ್ ಲೈವ್ನ ಸೇವ್ ಮಾಡಿದ್ದೀನಿ ಅಂತಂದರೆ, ಲೈವ್ನ ಜಾಯ್ನ್ ಆಗಿ ಲೈವ್ ಆಫ್ ಮಾಡಿ ಎಂಡ್ ಮಾಡಿದ ಮೇಲೆ ನಾನು ಈ ಮೊಬೈಲಿಂದ ಅದನ್ನು ವಾಚ್ ಮಾಡ್ತಾ ಇದ್ದೆ. ಎರಡು ಮೊಬೈಲಿಂದ ನಾನು ವಾಚ್ ಮಾಡ್ತಾ ಇದ್ದೆ. ಆವಾಗ ನನಗೆ ಇವಾಗ ನಾನು 2 ಅವರ್ ಲೈವ್ ಮಾಡಿದ್ರೆ ನನಗೆ 4 ಅವರ್ ಸಿಗ್ತಾಯಿತ್ತು. ಇದರಿಂದ 2 ಅವರ್, ಇದರಿಂದ 2 ಅವರ್, ಮತ್ತು ನಾನು ಲೈವ್ ಮಾಡಿರೋ 2 ಅವರ್ 6 ಅವರ್ ಆಯಿತಾ. ಆಮೇಲೆ ಲೈವಿಗೆ ನನ್ನ 2 ಅವರ್ ಲೈವ್ ಜಾಯ್ನ್ ಆಗಿರೋದಕ್ಕೆ, ಇದೆರಡು ಮೊಬೈಲಿಂದ ಜಾಯ್ನ್ ಆಗಿದ್ದು, ಟಿವಿಯಿಂದನೂ ಜಾಯ್ನ್ ಆಗಿರೋದಕ್ಕೆ ಅದರಿಂದ ಒಂದು 5-6 ಅವರ್ ಸಿಗ್ತಾಯಿತ್ತು. ಟೋಟಲ್ ಒಂದು ಆರಾಮಾಗಿ ಒಂದು 12, ಒಂದು 15 ಅವರ್ಸ್ ಆದರೂ ಸಿಗ್ತಾಯಿತ್ತು. ನೀವು ಈ ಥರ ಒಂದು ದಿನಕ್ಕೆ ಒಂದು ಬೆಳಿಗ್ಗೆ ಒಂದು ಸಲ, ಸಾಯಂಕಾಲ ಒಂದು ಸಲ ಮಾಡಿ ನೋಡಿ. ಈಸಿಯಾಗಿ ಇದರಲ್ಲಿ ವಾಚ್ ಅವರ್ ನಾವು ಕಂಪ್ಲೀಟ್ ಮಾಡ್ಕೋಬೋದು. ಹಾಗೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇರ್ತಾರಲ್ವ, ನಿಮ್ಮ ಕಸಿನ್ಸ್ ಆಗಲಿ, ರಿಲೇಟಿವ್ಸ್ ಆಗಲಿ, ಯಾರಾದರೂ ಒಬ್ಬರು ಇರ್ತಾರಲ್ಲ, ಅವ್ರ ಹತ್ರ ನೀವು ವಾಚ್ ಮಾಡೋಕ್ಕೆ ಹೇಳಿ. ಆವಾಗ ಕೂಡ ನಿಮಗೆ ಅವರ್ಸ್ಗಳು ಸಿಗತ್ತೆ. ಅದೇ 2 ಅವರಿಗೆ 2 ಅವರ್ ನಿಮಗೆ ಲೈವ್ ವಾಚ್ ಅವರ್ ಸಿಗತ್ತೆ. ನನ್ನ ಇಲ್ಲ, ನಾನು ಮಾಡಿದ ಲೈವ್ ಹಾಗೆ ನನ್ನ ಲೈವ್ನ ಲಾಸ್ಟಲ್ಲಿ ನನಗೆ ಆಗಿಲ್ಲ ಲೈವ್ ಮಾಡೋಕ್ಕೆ ಲಾಸ್ಟಲ್ಲಿ. ಆವಾಗ ನಾನು ಮ್ಯೂಟ್ ಹಾಕಿಡ್ತಾ ಇದ್ದೆ. ಒಂದು 7 ಮಂತ್ಸ್ ಚಾನಲ್ ಸ್ಟಾರ್ಟ್ ಮಾಡಿದ ಒಂದು 7 ಮಂತ್ಸ್ ನಂತರ ನನಗೆ ವೀಡಿಯೋಸು ಮಾಡೋಕ್ಕಾಗ್ತಾ ಇರಲಿಲ್ಲ, ಶಾರ್ಟ್ಸು ಕೂಡ ಮಾಡೋಕ್ಕಾಗ್ತಾ ಇರಲಿಲ್ಲ, ಮತ್ತು ಇದು ಕೂಡ ಅಂದರೆ ಲೈವ್ ಕೂಡ ಮಾಡೋಕ್ಕಾಗ್ತಾ ಇರಲಿಲ್ಲ. ಆಗ ನಾನು ಮಾಡಿಕೊಂಡಿದ್ದು ಹಾಗೆ. ಆಗ ನಾನು ಇದೇ ಥರ ಪ್ಲ್ಯಾನ್ನ ಮಾಡಿರೋದು. ಲೈವ್ ನಮ್ಮ ಮೊಬೈಲಲ್ಲಿ ಲೈವ್ ಆನ್ ಮಾಡಿಬಿಟ್ಟು ಲೈವ್ ಜಾಯ್ನ್ ಆಗಿ, ಬೇರೆ ಮನೇಲಿ ಎಷ್ಟು ಮೊಬೈಲ್ ಇದೆ ಆ ಮೊಬೈಲಿಂದ ಜಾಯ್ನ್ ಆಗಿ, ಟಿವಿಯಿಂದ ಜಾಯ್ನ್ ಆಗಿ, ಅದನ್ನು ಆಮೇಲೆ ಸೇವ್ ಮಾಡಿಕೊಂಡು ಬೇರೆ ಮೊಬೈಲಿಂದ ನಾವು ಜಾಯ್ನ್ ಆಗಿರೋ ಮೊಬೈಲಿಂದ ಕೂಡ ಅದನ್ನು ವಾಚ್ ಮಾಡಿದರೆ ವಾಚ್ ಅವರ್ ಸಿಗುತ್ತೆ. ನಾನು ಅದರಿಂದನೇ ಸ್ವಲ್ಪ ವಾಚ್ ಅವರ್ ಮಾಡ್ಕೊಂಡಿರೋದು. ಹಾಗೆ ನನ್ನ ಫ್ರೆಂಡು ಸ್ವಾಗತ್ ದಾವಣಗೆರೆ ಶಿಲ್ಪ, ಅವಳು ಕೂಡ ನನ್ನ ಪ್ರತಿಯೊಂದು ವೀಡಿಯೋಸ್ನ ಕೂಡ, ಲೈವ್ನ ವೀಡಿಯೋಸ್ನ, ಶಾರ್ಟ್ಸ್ನ ಎಲ್ಲನೂ ನೋಡಿದಾಳೆ. ಅವಳದು ಒಂದೇ ಮೊಬೈಲಿಂದ ಅಲ್ಲ, ಅವಳ ಹಸ್ಬೆಂಡ್ ಮೊಬೈಲಿಂದ, ಅವ್ರ ಅತ್ತೆ ಮೊಬೈಲಿಂದ, ಅವ್ರ ಅಮ್ಮನ ಮೊಬೈಲಿಂದ, ಎಲ್ಲ ಮೊಬೈಲಿಂದನೂ ಅವಳು ವಾಚ್ ಮಾಡಿ ಕೊಟ್ಟಿದ್ದಾಳೆ. ಈ ಥರ ನಿಮ್ಗೆ ಯಾರಾದರೂ ಕ್ಲೋಸ್ ಫ್ರೆಂಡ್ ಇದ್ದರೆ ಆ ಥರ ಮಾಡ್ಕೋಬೋದು, ಓಕೆನಾ. ಇವಾಗ ನಾನು ನಂದು ಲೈವು, ನಂದು ವಾಚ್ ಅವರ್ ಆಗಿಲ್ಲ ಅನ್ನೋ ಟೆನ್ಷನಲ್ಲಿ ಒಂದು ಗ್ರೂಪೆಲ್ಲ ರೆಡಿ ಆಗಿತ್ತು ನಮ್ಮದು ಇನ್ಸ್ಟಾಗ್ರಾಮಲ್ಲಿ. ನೀನು ನಂದು ಇಷ್ಟು ವೀಡಿಯೋಸ್ನ ನೋಡ್ಕೊಡು, ನಾನು ನಿಂದು ಇಷ್ಟು ವೀಡಿಯೋಸ್ನ ನೋಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ನಾನು ಅದು ಕೂಡ ಆ ಗ್ರೂಪ್ಗೆ ಕೂಡ ಹೋದೆ. ಅಲ್ಲಿ ಏನಂದರೆ ಒಂದಿಬ್ಬರು ಜನ ಓಕೆ ನಮ್ಮ ಲೈವ್ ವೀಡಿಯೋಸ್ನ ನೋಡಿ ಕೊಡ್ತಾರೆ, ಇನ್ನು ಕೆಲವೊಬ್ರು ನೋಡಿದ್ದೀನಿ ಅಂತ ಹೇಳ್ತಾರೆ, ನೋಡಿರಲ್ಲ. ಅದಕ್ಕೆ ನಮ್ಮ ಪ್ರೂಫ್ ಇರಲ್ವಲ್ಲ, ಅವ್ರು ನೋಡಿದ್ದಾರೆ ಅಂತ ಅಂದ್ಬಿಟ್ಟು ಪ್ರೂಫ್ ಇರಲ್ಲ ಅಲ್ವಾ. ಕೆಲವೊಬ್ರು ಏನು ಮಾಡ್ತಾರೆ, ಪ್ರೂಫ್ಗೆ ಫೋಟೋಸ್ನ ಕಳಿಸ್ತಾ ಇದ್ದೀನಿ ನೋಡಿ ಪ್ಲೇ ಆಗ್ತಾ ಇದೆ ಅಂತ ನೋಡ್ತಾರೆ, ಆಮೇಲೆ ಅದನ್ನು ಫಾಸ್ಟ್ ಫಾರ್ವರ್ಡಲ್ಲಿ ನೋಡ್ತಾರೆ. ಆವಾಗ ಅದು ಕೌಂಟ್ ಆಗೋದೇ ಇಲ್ಲ, ವಾಚ್ ಅವರ್ ಕೌಂಟ್ ಆಗೋದೇ ಇಲ್ಲ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ನೀವು ಯಾರನ್ನೂ ನಂಬೋಕ್ಕೆ ಹೋಗಬೇಡಿ. ನಿಮ್ಮ ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ ಅಂತಂದರೆ ಅದೇ ರೀತಿ ಮಾಡಿ, ಓಕೆನಾ. ಯಾರಿಗಾದರೂ ವಾಚ್ ಅವರ್ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿಡಿ. ನಾನು ಆದರೆ ನನ್ನ ಹತ್ರ ಆದರೆ ನಾನು ಈ ವಿಡಿಯೋಸ್ನ ಇದರಲ್ಲಿ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ ಕೊಡ್ತೀನಿ.
Thank you so much. ಎಲ್ಲರೂ ಇವಾಗ ಯೂಟ್ಯೂಬಲ್ಲಿ ಏನಂತಾರೆ ಗೊತ್ತಾ? ಒಟ್ಟಿಗೆ ಬೆಳೆಯೋಣ, ಒಟ್ಟಿಗೆ ಬೆಳೆಯೋಣ, ಒಟ್ಟಿಗೆ ಬೆಳೆಯೋಣ, <laughs> ಬನ್ನಿ ಒಟ್ಟಿಗೆ ಬೆಳೆಯೋಣ ಅಂತಾರೆ. ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ, ಒಟ್ಟಿಗೆ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ಇವಾಗ ಅವ್ರಿಗೂ ವೀಡಿಯೋಸ್ ಮಾಡೋದಿರುತ್ತೆ, ಅವ್ರಿಗೂ ಮನೆದು ಕೆಲಸಗಳಿರುತ್ತೆ. ಅವಾಗ ಅವ್ರ ಮೊಬೈಲ್ ಫ್ರೀ ಇರಲ್ಲ, ಅವ್ರಿಗೂ ಏನೋ ಇನ್ಸ್ಟಾಗ್ರಾಮ್ ನೋಡೋದಿರುತ್ತೆ, ಇಲ್ಲಾಂದರೆ ಮೊಬೈಲಲ್ಲೇ ಕೆಲವೊಬ್ರು ಸೀರಿಯಲ್ಗಳು ನೋಡ್ತಾರೆ, ಬಿಗ್ ಬಾಸ್ ಇದೆ, ಬಿಗ್ ಬಾಸ್ ನೋಡ್ತಾರೆ. ಅವಾಗ ಅವರಿಗೂ ಟೈಮ್ ಇರಲ್ಲ ನೋಡೋಕ್ಕೆ. ಒಟ್ಟಿಗೆ ಬೆಳೆಯೋಣ, ಒಟ್ಟಿಗೆ ಬೆಳೆಯೋಣ ಎಲ್ಲ ಆಗಲ್ಲ, ಅದು ನಿಜ ಆಗಲ್ಲ. ಆ ಥರ ಆದರೆ ಒಳ್ಳೆಯದೇ. ಬಟ್ ನಾನು ಹೇಳಿರೋದನ್ನು ಟ್ರೈ ಮಾಡಿ ನೋಡಿ. ನಿಮ್ಮ ಒಂದೆರಡು ಮೊಬೈಲಿಂದ ಜಾಯಿನ್ ಆಗಿಬಿಟ್ಟು ಅದರಿಂದ ವಾಚ್ ಮಾಡಿ ನೋಡಿ, ವಾಚ್ ಅವರ್ ಸ್ವಲ್ಪ ಸಿಗುತ್ತೆ ನಿಮಗೆ. ಓಕೆನಾ? Thank you so much. Bye.